ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಗ್ನಿಸಾಕ್ಷಿ ಮತ್ತೆ ಕಿರುತೆರೆಯ ಧಾರಾವಾಹಿ ಈಗ ಬರ್ತಾ ಇದ್ದಾರಲ್ಲ ಸೀತಾರಾಮ, ಅದರಲ್ಲಿ ಸೀತಾ ಪಾತ್ರವನ್ನು ಮಾಡ್ತಿರುವಂತಹ ವೈಷ್ಣವಿ ಅವರು ಇದೀಗ Engagement ಅನ್ನ ಮಾಡ್ಕೊಂಡಿದ್ದಾರೆ. Engagement ಯಾರ ಜೊತೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇವರು ಏರ್ ಫೋರ್ಸ್ನಲ್ಲಿ ಕೆಲಸವನ್ನ ಮಾಡ್ತಾ ಇರೋದು ಹಿಂದಿ ಹುಡುಗ, ಬೇರೆ ರಾಜ್ಯದ ಹುಡುಗನ ಜೊತೆ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. Engagement ತುಂಬಾನೇ ಅದ್ದೂರಿಯಾಗಿ ನಡೀತು. ಅನ್ಕುಲ್ ಶರ್ಮಾ ಅಂತ ಇವರ ಒಂದು ಪೂರ್ತಿ ಹೆಸರು. ಇವರನ್ನ ಇದೀಗ ಕೈ ಹಿಡಿಯುತ್ತಿದ್ದಾರೆ ವೈಷ್ಣವಿ ಅವರು. ಇದೊಂದು ಕಂಪ್ಲೀಟ್ ಆಗಿ ಲವ್ ಕುಮಾರ್ ಅರೇಂಜ್ Marriage ಆಗಿದ್ದು, ಮನೆಯಲ್ಲೂ ಕೂಡ ಹುಡುಗನನ್ನ ನೋಡಿ ಒಪ್ಕೊಂಡಿದ್ದಾರೆ. ಒಂದೊಳ್ಳೆ ಸಂಬಂಧ ಅಂತ ಇದೀಗ ಮದುವೆಯನ್ನು ಕೂಡ ನಿಶ್ಚಯ ಮಾಡಾಗಿದೆ. ಇನ್ನು 2 ತಿಂಗಳಲ್ಲಿ ವೈಷ್ಣವಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಒಂದು ಮದುವೆಯ ಕಾರ್ಯಕ್ರಮ ತುಂಬಾನೇ ಅದ್ದೂರಿಯಾಗಿ ನಡೆಯಲಿದೆ. ಈಗ ಸದ್ಯಕ್ಕೆ Engagement ಮಾಡ್ಕೊಂಡಿದ್ದು ಕಿರುತೆರೆ ಕೆಲವೊಂದಿಷ್ಟು ಸೆಲೆಬ್ರಿಟೀಸ್ಗಳು, ಅಮೂಲ್ಯ ಅವರು, ಆಪ್ತ ಸ್ನೇಹಿತರು ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನು ತಿಳಿಸಿದ್ರು. ತುಂಬಾ ಚೆನ್ನಾಗಿರುವಂತ ಉಡುಗೆಯಲ್ಲಿ ಕಂಗೊಳಿಸಿದ್ದಾರೆ ಅಂಕುಲ್ ಮತ್ತೆ ವೈಷ್ಣವಿ ಅವರು. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಸರ್ಪ್ರೈಸ್ ಆಗಿ ಉಂಗುರವನ್ನು ಕೂಡ, ಅಂದ್ರೆ ಒಂದು ದುಬಾರಿ ಬೆಲೆಯ ಉಂಗುರವನ್ನು ಕೂಡ ತೊಡಿಸುತ್ತಾರೆ. ಇವರು ಮೂಲತಃ ಒಂದು ದೊಡ್ಡ ಶ್ರೀಮಂತರ ಕುಟುಂಬದವರು, ಮೂಲತಃ ಹಿಂದಿಯವರು, ಬೇರೆ ರಾಜ್ಯದ ಹುಡುಗನನ್ನ ಮದುವೆ ಆಗ್ತಾ ಇದ್ದಾರೆ ವೈಷ್ಣವಿ ಅವರು. ಸೊ ಜೋಡಿಯಾಗಿದೆ, ತಪ್ಪದೆ ಕಮೆಂಟ್ ಮಾಡಿ. ತುಂಬಾನೇ ಸರ್ಪ್ರೈಸ್ ಅಂತ ಗುಡ್ ನ್ಯೂಸ್ ಇದಾಗಿದೆ.